Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಜೆದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಗುರುವಾರನ, ಇವತ್ತು ಗುರುವಾರ ಸಂಜೆದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆದು ಎಲ್ಲ ಕೆಲಸ ಆಯಿತು, ಎಲ್ಲ ಫುಲ್ ಕ್ಲೀನಿಂಗು ಎಲ್ಲ ಆಗಿದೆ, ಪೂಜೆನೂ ಆಯಿತು, ಎಲ್ಲ ಮಾಡಿ ಎಲ್ಲ ಆಗಿದೆ. ಇನ್ನು ಅಡುಗೆ ಏನೂ ಮಾಡಿಲ್ಲ, ಮಾಡಬೇಕು. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂಥೇಳಿ, ಒಂದು ನಮ್ಮ ಮನೆಯಲ್ಲಿ ಒಂದು ವಸ್ತು ತರ್ತಾ ಇದ್ದೀವಿ, ಅದೇನು ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಎಲ್ಲ ಫುಲ್ಲು ಎಲ್ಲ ಬೆಳಗ್ಗೆಯಿಂದನೂ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವತ್ತು ಒಂದರಿಂದ ಇಲ್ಲ ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇವತ್ತು ಬಂದುಬಿಟ್ಟು ರೂಮಲ್ಲಿ ಇಲ್ಲಿ ಇದು ನಮ್ಮ ಮಾಸ್ಟ್ರ್ ಬೆಡ್ರೂಮು. ಏನು ಕಾಣ್ತಾ ಇದೆ ಇಲ್ಲಿ ನೋಡಿ, ಎಲ್ಲ ಫುಲ್ ಎಲ್ಲ ತೆಗೆದ್ಬಿಟ್ಟಿದ್ದೀವಿ, ಮಂಚ ಎಲ್ಲ ತೆಗ್ದಿದ್ದೀನಿ, ಆಚೆ ಇಟ್ಟಿದ್ದೀವಿ. ನೋಡೋಣ, ಆ ರೂಮಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಲಲ್ಲಿ ಇಟ್ಟಿದ್ದೀನಿ. ಇವಾಗ ಮಂಚ ತರಬೇಕು, ತರಕ್ಕೆ ಹೋಗಿದ್ದಾರೆ. ನಿನ್ನೆನೇ ಹೋಗಿ, ನಿನ್ನೆ ಎಲ್ಲ ಮೊನ್ನೆ ಹೋಗ್ಬಿಟ್ಟು ಆರ್ಡರ್ ಕೊಟ್ಬಿಟ್ಟು ಬಂದಿದ್ವಿ. ಅದು ಒಂದು ಕ್ಲಿಪ್ಪಿಂಗ್ಸ್ ಇದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೇ ವ್ಲಾಗಲ್ಲಿ ಶೇರ್ ಮಾಡೋಣ, ಇದ್ರ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗಾಗಿ ಅದು ಮೊನ್ನೆ ವ್ಲಾಗಲ್ಲಿ ಶೇರ್ ಮಾಡಿಲ್ಲ, ಈ ವ್ಲಾಗಲ್ಲಿ ಶೇರ್ ಮಾಡಬೇಕು ಅಂಥೇಳಿ. ಹಾಗಾಗಿ ಇವಾಗ ಫುಲ್ಲು ಬೆಳಿಗ್ಗೆಯಿಂದ ಫುಲ್ಲು ಕ್ಲೀನಿಂಗು. ಇವತ್ತು ಮಂಚ ತೆಗ್ದು ಕ್ಲೀನ್ ಮಾಡೋದ್ರಿಂದ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಕ್ಲೀನಿಂಗ್ ಆಗಿದೆ. ಇರಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇದು ಮಾತ್ರ ಒಂದು ಟೇಬಲ್ ಇದೆ, ಈ ಸ್ಟಡಿ ಟೇಬಲ್ಲು ಇಲ್ಲಿ ಇಡಬೇಕು ಅಂಥೇಳಿ. ಹಾಗಾಗಿ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂಥೇಳಿ ಹೇಳ್ತೀನಿ ರೀ. ನೋಡಿ, ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗಲೂ ಎಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಏನೋ ಇದೆ ಅಂತೇಳಿ ಇಲ್ಲಿ ಟೈಲ್ಸು ಹಾಗೆ ಇದೆ, ಅದು ಟೈಲ್ಸು ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಮಂಚ ಇತ್ತಲ್ವ, ಅದು ಸ್ವಲ್ಪ ಚಿಕ್ಕದಾಗ್ಬಿಟ್ಟಿತ್ತು. ನಾವು ಮೂರು ಜನ, ನನ್ನ ಮಗಳು ನಮ್ಮ ಹತ್ರನೇ ಮಲ್ಕೊಳ್ಳೋದ್ರಿಂದ ಜಾಗ ಸಾಲ್ತಾ ಇದ್ದಿಕ್ಕಿಲ್ಲ. ಹಾಗಾಗಿ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತೇಳಿ ಮಾಡ್ಸೋಕ್ಕಾಗ್ತಾ ಇದ್ದಿಕ್ಕಿಲ್ಲ. ಅದು ಇದು ಪ್ರಾಬ್ಲಮ್ಸೇ ಬರ್ತಾ ಇತ್ತಲ್ವ, ಹಾಗಾಗಿ ಮಾಡಿಸ್ತಾ ಇದ್ದಿಕ್ಕಿಲ್ಲ. ಇವಾಗ ಮಾಡಿಸೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡಿಸಿದ್ದೀವಿ. ಆಲ್ಮೋಸ್ಟ್ ಇವಾಗ ಟೈಮ್ ಬಂದುಬಿಟ್ಟು 8 ಗಂಟೆ ಆಗಿದೆ. ರಾತ್ರಿ ಫುಲ್ಲು ಕತ್ಲಾಗಿದೆ, ಇಲ್ಲಿ ಫುಲ್ಲು ಎಲ್ಲ ಕತ್ಲಾಗಿದೆ, ಫುಲ್ ಕತ್ಲಾಗಿದೆ. ಇವಾಗ ಅವ್ರು ಬಂದುಬಿಟ್ಟು ಸೆಟ್ ಮಾಡಿ ಹೋದ್ಮೇಲೆ ನಾನು ಅಡುಗೆ ಮಾಡಬೇಕು. ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಎಲ್ಲಿಟ್ಟಿದ್ದೀನಿ ಅಂತ ತೋರಿಸ್ತೀನಿ ರೀ. ಮಂಚ ಎಲ್ಲನೂ ಆ ರೂಮಲ್ಲಿ ಇನ್ನೂ ಸೆಟ್ ಮಾಡಿಲ್ಲ, ಇವಾಗ ಆಮೇಲೆ ಸೆಟ್ ಮಾಡ್ತೀವಿ. ಇಲ್ಲೆಲ್ಲ ಇಟ್ಟಿದ್ದೀನಿ. ಇದು ಮಂಚ, ಇದು ಕೆಳಗಡೆ ವುಡ್ಡು, ಇದು ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಹಾಸಿಗೆ ಬಂದುಬಿಟ್ಟು ಇಲ್ಲೆಲ್ಲ ಇಟ್ಟಿಟ್ಟಿದ್ದೀನಿ. ಆಮೇಲೆ ಇವಾಗ ಪೂಜೆನೂ ಎಲ್ಲ ಮಾಡಿ ಎಲ್ಲ ಆಗಿದೆ. ಟಿವಿ ಸೌಂಡ್ ಒಂದು ಸ್ವಲ್ಪ ಬರ್ಬೋದು, ಇಲ್ಲಿ ಟಿವಿ ಮ್ಯೂನಿಟ್ ಮಾಡಿಬಿಡ್ತೀನಿ.
ನನ್ನ ಮಗಳು ಬರೀತಾ ಇದ್ಲು, ಅದಕ್ಕೆ ಎಲ್ಲ ಹಿಂಗೆ ಇಟ್ಟವಳೆ. ಇವಾಗ ಇಲ್ಲಿಂದ ಸೆಟ್ ಮಾಡಿ ಆ ರೂಮಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಆಮೇಲಿಂದ
ಫ್ರೆಂಡ್ಸ್, ಇದು ನಮ್ಮ ಮನೆ ಹತ್ತಿರ ಇರುವಂತಹ ವುಡ್ ಶಾಪ್ ಇದೆ. ಅಲ್ಲೇ ಹೋಗ್ಬಿಟ್ಟು ಆರ್ಡರ್ ಕೊಟ್ಬಿಟ್ಟು ಮಾಡಿಸೋಣ ಅಂದ್ಕೊಂಡೆ. ಆನ್ಲೈನ್ ಮೇಲೆ ಅಷ್ಟೊಂದು ನನಗೆ ಇಷ್ಟ ಆಗಿಲ್ಲ, ಹಾಗಾಗಿ ಚೆಕ್ ಮಾಡಿದ್ವಿ, ಅಷ್ಟೊಂದು ಇಷ್ಟ ಆಗಿರ್ಕಿಲ್ಲ. ಹಾಗಾಗಿ ಗುಡ್ ಶಾಪಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಮಾಡಿಸೋಣ ಅಂದ್ಕೊಂಡು ಕೊಡೋಕೆ ಹೋಗಿದ್ವಿ. ಅಲ್ಲೇ ಒಂದು ಇಷ್ಟ ಆಯಿತು, ಸ್ವಲ್ಪ ಡಿಸೈನ್ಸ್ ಎಲ್ಲ ಚೇಂಜ್ ಮಾಡೋದಿತ್ತು, ಹಾಗಾಗಿ ಅದೇ ಆರ್ಡರ್ ಕೊಟ್ಬಿಟ್ಟು ಬರೋಣ ಅಂದ್ಕೊಂಡು ಹೋಗಿದ್ದೆ. ನಾನು ಮತ್ತು ಹಸ್ಬೆಂಡ್ ಹೋಗಿದ್ವಿ. ಬುಧವಾರ ಆಗಿದ್ದರಿಂದ ನನ್ನ ಮಗಳಿಗೆ ಅಬಕ ಕ್ಲಾಸ್ ಇತ್ತು, ಹಾಗಾಗಿ ಅವಳಿಗೆ ಕ್ಲಾಸಲ್ಲಿ ಹೋಗಿ ಬಿಟ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗಿ ಆರ್ಡರ್ ಮಾಡಿಬಿಟ್ಟು ಬಂದಿದ್ವಿ. ಇದು ಬಂದುಬಿಟ್ಟು ನಮಗೆ 24,000 ರುಪೀಸ್ ಆಯಿತು, 24,000 ಆಯಿತು. ಪರವಾಗಿಲ್ವೋ, ಜಾಸ್ತಿ ಆಯಿತು ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನನಗಂತೂ ಗೊತ್ತಿಲ್ಲ, ಫಸ್ಟ್ ಸಾರಿ ತೊಗೊಂಡಿರೋದು. ಚೆನ್ನಾಗಿದೆ, ಗಟ್ಟಿನೂ ಇದೆ. ನನ್ನ ಹಸ್ಬೆಂಡ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತು, ಅವರು ಚೆನ್ನಾಗಿದೆ ಪರವಾಗಿಲ್ಲ ಅಂತ ಇದ್ದರು. ಹಾಗಾಗಿ ಆರ್ಡರ್ ಮಾಡಿಬಿಟ್ಟು ಬಂದೆ. ಇಲ್ಲೆಲ್ಲನೂ ಥರದ್ದು ಇದೆ, ಅಂದರೆ ವುಡ್ ಶಾಪಲ್ಲಿ ಇರುತ್ತಲ್ವ ಮಾಮೂಲಿ, ಅದೆಲ್ಲ ಇತ್ತು. ಅದೆಲ್ಲ ಒಂದೊಂದೇ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆನೇ ಶೇರ್ ಮಾಡಿದ್ದೀನಿ. ತುಂಬ ಏನೂ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ. ಯಾಕಂದರೆ ಅವ್ರಿಗೂ ಏನಕ್ಕೆ ಬೇಕು, ಅವರು ಪ್ರೈವಸಿ ಇರುತ್ತಲ್ವ, ವೀಡಿಯೋದಲ್ಲಿ ಅದೆಲ್ಲ ಶೇರ್ ಮಾಡೋದು, ಅವ್ರ ಫೇಸ್ ಎಲ್ಲ ಚೆನ್ನಾಗಿರೋದಿಲ್ಲ ಅಂಥೇಳಿ. ಬನ್ನಿ ಇವಾಗ ಮನೆಗೆ ಹೋಗೋಣ.
ಆಮೇಲಿಂದ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಅವ್ರು ಹೆಂಗೆ ಸೆಟ್ ಮಾಡ್ತಾರೆ ಅಂತೇಳಿ ನಿಮ್ಮ ಜೊತೆ ಒಂದು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಇಲ್ಲಾಂದರೆ ಫುಲ್ ಎಲ್ಲ ಸೆಟ್ ಆದಮೇಲೆ ತೋರಿಸ್ತೀನಿ. ಆದರೆ ಇವಾಗಲೇ ಮಾಡ್ತೀನಿ, ಇಲ್ಲಾಂದರೆ ಆಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಈ ಬ್ಲಾಗಲ್ಲಿ ತೋರಿಸ್ತಾ ಇರ್ತೀನಿ ನಿಮಗೆ.
ಹಾಯ್ ಫ್ರೆಂಡ್ಸ್, welcome back. ಇದು ನಾನು 3 ದಿನ ಆದಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊದಲೇ ನಾನು ಗುರುವಾರ ಸಂಜೆದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಗುರುವಾರ ಮಂಗಳವಾರ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ನಾನು ಮಂಚ ತಗೊಂಬರ್ತಾ ಇದ್ದೀನಿ ಅಂಥೇಳಿ ಅದೊಂದು ಬ್ಲಾಗ್ ಮಾಡಿದ್ದೆ. ಕರೆಕ್ಟಾಗಿ ಅಂದರೆ ಗುರುವಾರ ಮತ್ತು ಸಂಜೆದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಅದೊಂದು ಸ್ವಲ್ಪ ಇತ್ತು, ಅದೊಂದು ಹಾಕ್ದೆ. ಕರೆಕ್ಟಾಗಿ ಗುರುವಾರ ಬ್ಲಾಗ್ ಸ್ಟಾರ್ಟ್ ಮಾಡಿ ಗುರುವಾರ ಹೇಳಿದ್ದೆ ನಿಮಗೆ, ನಾನು ಮಂಚ ತರ್ತಾ ಇದ್ದೀವಿ ಅಂಥೇಳಿ ಹೇಳಿದ್ದೆ ನಿಮಗೆ, ಅವಾಗೆಲ್ಲ ತೋರಿಸಿದ್ದು. ಇವತ್ತು ಬಂದುಬಿಟ್ಟು ಶನಿವಾರ ಆಗಿದೆ ಟೈಮು. ಶನಿವಾರ, ಇವತ್ತು ಶನಿವಾರ ಸಂಜೆ ಆವಾಗಲೇ 7:30 ಆಗಿದೆ ಸಂಜೆ. ಇವಾಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವತ್ತು ಹೇಳಿದೆ ನಿಮಗೆ ನಾನು ಬ್ಲಾಗಲ್ಲಿ ಮಂಚ ತರ್ತಾ ಇದ್ದೀವಿ, ಆಮೇಲೆ ನಿಮ್ಮ ಜೊತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ. ಅವರು ಬಂದಿರೋದು 4 ಜನ ಬಂದಿದ್ದರು. ಇದು ಇಲ್ಲಿ ರೂಮಲ್ಲಿ ಬಂದು ಎಲ್ಲ ಮಂಚ ಎಲ್ಲ ಸೆಟ್ ಮಾಡಿ ಎಲ್ಲ ಮಾಡಿದ್ರು. ನಾನೆಲ್ಲ ಹಾಸಿಗೆ ಎಲ್ಲ ತಗೊಂಬಂದು ಎಲ್ಲ ಹಾಕಿ ಕ್ಲೀನ್ ಮಾಡಿ ಅಡುಗೆ ಬೇರೆ ಮಾಡೋದಿತ್ತು ಅವತ್ತು. ಅಡುಗೆ ಮಾಡಿ ಅದೇ ಒಂದು ಸ್ವಲ್ಪ ಲೇಟ್ ಆಗೋಯ್ತು, ತುಂಬ ಲೇಟ್ ಆಯಿತು. ಹಾಗಾಗಿ ಅದು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂನೇ ಮಾಡೋಕ್ಕಾಗಿಲ್ಲ. ಅವ್ರು 4-5 ಜನ ಬಂದಿದ್ದರಿಂದ ಎಲ್ಲ ಸೆಟ್ ಮಾಡ್ತಾಯಿದ್ರು. ನಾನು ಕೆಲಸ ಅಡುಗೆ ಮಾಡ್ತಾಯಿದ್ದೆ, ಮರ್ತೇ ಹೋಗ್ಬಿಟ್ಟೆ ನಾನು. ಏನು ಮಾಡಬೇಕು ಅಂಥೇಳಿ ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ನಿನ್ನೆ ಹೇಳೋಣ ಅಂದ್ಕೊಂಡೆ. ನಿನ್ನೆನೂ ನನಗೆ ಗುರುವಾರದಿಂದಲೇ ಒಂದು ಸ್ವಲ್ಪ ಮೈಕೈ ಎಲ್ಲ ನೋಯ್ತಾ ಇತ್ತು, ಫೀವರ್ ಬಂದಂಗಾಗಿತ್ತು. ನಾನು ಏನೂ ಇಲ್ಲ ಅಂದ್ಕೊಂಡು ಸುಮ್ಮನಾಗಿದ್ದೆ. ಗುರುವಾರನೂ ನಾನು ಮಾಮೂಲಿ ಕೆಲಸ ಮಾಡ್ದಾಗೆ ಮಾಡಿದೆ. ಮತ್ತು ಶುಕ್ರವಾರ ನಿನ್ನೆನೇ ತುಂಬಾ ಜ್ವರ ಬಂದಿತ್ತು, ತುಂಬ ಜ್ವರ ಬಂದಿತ್ತು. ಒಂದು ಸ್ವಲ್ಪ ಮಾತ್ರೆ ಎಲ್ಲ ನಾನು ಜಾಸ್ತಿ ತೀರಾ ನನಗೆ ಆಗಿಲ್ಲ, ತಡ್ಕೊಳಕ್ಕೆ ಆಗ್ತಾಯಿಲ್ಲ ಅಂದರೆ ಮಾತ್ರ ನಾನು ಹಾಸ್ಪಿಟ್ಲಿಗೆ ಹೋಗೋದು. ಅದು ಬಿಟ್ಬಿಟ್ಟು ನಾನು ಸುಮ್ಮನೆ ಸುಮ್ಮನೆ ಹಾಸ್ಪಿಟ್ಲಿಗೆಲ್ಲ ಹೋಗಲ್ಲ. ಒಂದು ಸ್ವಲ್ಪ ಮಾತ್ರೆ ಎಲ್ಲ ನುಂಗ್ಕೊಂಡೆ, ಕಡಿಮೆ ಆಯಿತು. ನಿನ್ನೆ ಮತ್ತೆ ಬೆಳಗ್ಗೆಯಿಂದ ಮತ್ತೆ ಕೋಲ್ಡ್ ಸ್ಟಾರ್ಟ್ ಆಗಿದೆ. ನಿನ್ನೆ ಸಂಜೆದಿಂದ ಕೋಲ್ಡ್ ಆಗಿದೆ. ಯಾಕಂದರೆ ಒಂದು ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ, ಡಸ್ಟ್ ಅಲರ್ಜಿ ಆಗಿದೆ ಏನೋ ಅಂದ್ಕೊಂಡು ನಾನೇ ಅಂದ್ಕೊಂಡಿದ್ದೀನಿ. ಇವಾಗಲೂ ಕೋಲ್ಡ್ ಇದೆ, ವಾಯ್ಸಲ್ಲಿ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಒಂದು ಸ್ವಲ್ಪ ನನಗೆ ಕೋಲ್ಡ್ ಇದೆ, ಮೈಕೈ ಎಲ್ಲ ಇವತ್ತು ನೋವು ಇದೆ ಸ್ವಲ್ಪ ಲೈಟಾಗಿ. ಇವಾಗ ಫೀವರ್ ಬಂದಿದೆ. ಬೆಳಿಗ್ಗೆಯಿಂದ ಸ್ವಲ್ಪ ಚೆನ್ನಾಗೇ ಇದ್ದೆ, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ, ಎಲ್ಲ ಮಾಡಿಕೊಂಡು ಇದ್ದೆ. ಆದ್ರೂ ನನಗೆ ಯಾವ ಹುಷಾರಿಲ್ಲ ಅಂದ್ರೂ ನಾನೇನು ಕೆಲಸ ಬಿಟ್ಟಿಲ್ಲ, ಮಾಡ್ತಾಯಿದ್ದೆ. ಹಾಗಾಗಿ ಕಡಿಮೆ ಆಗುತ್ತೆ. ಇವಾಗ ಊಟ ಮಾಡಿ ಮಾತ್ರೆ ನುಂಗಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಏನು ಹೇಳಬೇಕು ಅಂದರೆ, ನೋಡಿ ನಮ್ಮ ಮನೇಲಿ ಮಂಚನೂ ತಂದಾಯಿತು. ನಿಮಗೆ ಬ್ಯಾಕಲ್ಲೆಲ್ಲ ಕಾಣ್ತಾ ಇರ್ಬೋದು. ಸಾರಿ, ನನಗೆ ವ್ಲಾಗ್ಸ್ ಏನು ಮಾಡೋಕ್ಕಾಗಿಲ್ಲ, ತೋರಿಸ್ತೀನಿ. ಸಿಂಪಲ್ ಆಗಿದೆ. ನಾವೇನೇ ರೆಡಿ ಮಾಡ್ತಿರೋದು ಇದು, ನಾವೇ ಆರ್ಡ್ರ್ ಕೊಟ್ಬಿಟ್ಟು ರೆಡಿ ಮಾಡಿಸಿರೋದು, ರೆಡಿಮೇಡ್ ಅಲ್ಲ. ನಾನು ಬಾಕ್ಸ್ ಇರುತ್ತಲ್ವ ಆ ಥರದ್ದೆಲ್ಲ ಓಪನ್ ಆಗಿರೋದು ತೊಗೊಂಡಿದ್ದೀನಿ. ಬಾಕ್ಸಿದಿದ್ದರೆ ಅದು ಅಷ್ಟೊಂದು ನನಗೆ ಇಷ್ಟ ಆಗಲ್ಲ, ಅದಕ್ಕಾಗಿ ತೊಗೊಂಬರಲ್ಲ. ಯಾಕಂದರೆ ಬಾಕ್ಸಿದು ನಮ್ಮ ದಿವಾನನೂ ಇದೆ, ಆ ದಿವಾನ ಎಲ್ಲ ಈ ದಿವಾನ ಇದೆ ಅಲ್ವಾ, ಅಲ್ಲೇ ಸ್ಟೋರೇಜ್ ಎಲ್ಲ ಇಟ್ಕೊಂಡಿದ್ದೀವಿ. ಆಮೇಲೆ ಮತ್ತೆ ಇಲ್ಲಿ ತೊಗೊಂಬಂದು ಏನು ಸ್ಟೋರೇಜ್ ಏನು ಇಲ್ಲ ನಮ್ಮ ಮನೇಲಿ ಅಷ್ಟೊಂದು. ಇಲ್ಲಿ ಒಂದು ಎರಡು ಕಬಾಡು, ಅಲ್ಲಿ ಎರಡು ಕಬಾಡು, ನಮ್ದೊಂದು ಕಬಾಡು, ಮೇಲೆ ಎಲ್ಲ ಸಂಚೆ ಎಲ್ಲ ಜಾಸ್ತಿ ಇರೋದ್ರಿಂದ ನಮ್ಗೆ ಏನು ಬೇಕಾಗಿಲ್ಲ. ಹಾಗಾಗಿ ಸ್ಟೋರೇಜ್ ಇಡೋಕ್ಕೇನು ಬಾಕ್ಸ್ ಎಲ್ಲ ಮಾಡ್ಕೊಂಡಿಲ್ಲ. ಸಿಂಪಲ್ ಆಗಿದೆ. ಪ್ಲೇಸಸ್ ಮಾತ್ರ ಜಾಸ್ತಿ ಇದೆ. ಈ ಕಡೆ ಹಿಂಗೆ ಮಲಿಕೊಂಡ್ರೆ 4 ಜನ ಮಲಿಕೋಬೋದು, ಹಿಂಗೆ ಮಲಿಕೊಂಡ್ರೆ 5 ಜನ ಮಲಿಕೋಬೋದು. ಹಾಗಾಗಿ ಈ ಕಡೆನೂ ಇದೆ, ಈ ಕಡೆನೂ ಇದೆ. ಉದ್ದ ಬಂದುಬಿಟ್ಟು 6.5, ಅಡ್ಡ ಹಿಂಗೆ ಅಡ್ಡ ಬಂದುಬಿಟ್ಟು 6 ಅಡಿ ಇದೆ, 6 ಅಡಿ ಇದೆ, 6 ಇದೆ, ಏನಂತಾರೆ ಅದಕ್ಕೆ, ಅಡಿನೇ ಅಲ್ವಾ, 6 ಅಡಿ ಇದೆ. ಇಷ್ಟು 6 ಅಡಿ ಇದೆ. ಇಲ್ಲಿ 6.5 ಅಡಿ, ಇಲ್ಲಿ 6 ಅಡಿ ಇದೆ. ಆರಾಮಾಗಿ ಮಲಿಕೋಬೋದು. 6 ಅಡಿ ಇರ್ತಾರಲ್ವ, ಉದ್ದಕ್ಕೆ ಇರ್ತಾರಲ್ವ ಅವ್ರು ಈ ಕಡೆನೂ ಹಿಂಗೆ ಮಲಿಕೋಬೋದು, ಉದ್ದುದಕ್ಕೆ ಮಲಿಕೋಬೋದು, ಅಗ್ಲಕ್ಕೂ ಮಲಿಕೋಬೋದು, ಆ ಥರ ಇದೆ. ಇದಾಗಿತ್ತು ನಮ್ಮ ಮಂಚಾದ ಸ್ಟೋರಿ. ನನಗೆ ಒಂದು ಸ್ವಲ್ಪ ಜಾಸ್ತಿನೇ ಫೀವರ್ ಆಗಿದ್ದರಿಂದ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ. ನಿನ್ನೆ ನಿನ್ನೇನು ಏನೋ ಮಾಡಬೇಕು ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅದು ಏನೂ ಮಾಡೋಕ್ಕಾಗಿಲ್ಲ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡೆ, ಅದು ಮಾಡೋಕ್ಕಾಗಿಲ್ಲ. ಇವತ್ತು ಇವಾಗ ಬಂದ್ಬಿಟ್ಟು ಅಡುಗೆ ಬೇರೆ ಮಾಡಬೇಕು, ಏನು ಮಾಡ್ತೀನಿ ಅಂತ.
ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಒಂದು ಸ್ವಲ್ಪ ಸೊಪ್ಪು ಸಾಂಬಾರು ಇದೆ, ಬೆಳಿಗ್ಗೆ ಮಾಡಿರೋದು ಅದು ಇದೆ. ಆಮೇಲೆ ಪಾನಿಪುರಿ ಮಾಡಬೇಕು ಅಂದ್ಕೊಂಡಿದ್ದೆಲ್ಲ, ಅದು ಕಡಲೆಕಾಳು ಬಟಾಣಿ ಎಲ್ಲ ನೆನೆ ಹಾಕಿದ್ದೀನಿ. ನೋಡೋಣ, ಇಲ್ಲಿ ತೋರಿಸ್ತೀನಿ ರೀ, ನೋಡಿ ಕಾಣ್ತಾನೆ. ಕಡಲೆಕಾಳು ಎಲ್ಲ ನೆನೆ ಹಾಕಿದ್ದೀನಲ್ವ, ಅದೂ ಇದೆ. ಒಂಥರ ಕಣ್ಣು ಚೇಂಜ್ ಆಗ್ತಾಯಿದೆ, ರೆಡ್ ಆಗಿಬಿಟ್ಟಿದೆ ಫುಲ್ಲು. ಹುಷಾರಿಲ್ಲಲ್ವ, ಹಾಗಾಗಿ ಅದು ಹಾಕ್ಬಿಟ್ಟು ಇವಾಗ ಪಲ್ಯ ಮಾಡ್ತೀನಿ. ಪಲ್ಯ ಮಾಡಿಬಿಟ್ಟು ಆಮೇಲೆ ಚಪಾತಿನೋ ರೊಟ್ಟಿನೋ ಏನಾದರೂ ಒಂದು ಮಾಡಬೇಕು. ಅಷ್ಟು ಮಾಡಬೇಕಿವತ್ತು, ನೋಡೋಣ. ಆದರೆ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಏನು ಅಂತೇಳಿ ನಿಜವಾಗ್ಲೂ ಗೊತ್ತಿಲ್ಲ, ಏನು ಮಾಡ್ತೀನಿ ಅಂತೇಳಿ ನಿಜವಾಗ್ಲೂ ಗೊತ್ತಿಲ್ಲ. ಆವಾಗಲೇ ಬ್ಲಾಗ್ ಮಾಡ್ತಾ ಇದ್ನಲ್ಲ ನಾನು, ಏನಾಯಿತು ಅಂತೇಳಿ ಹೇಳ್ತೀನಿ, ವಾಯ್ಸ್ ಓವರಲ್ಲಿ ಹೇಳ್ತಾ ಇರ್ತೀನಿ. ಆದರೆ ನನ್ನ ಫ್ರೆಂಡು, ನನ್ನ ಹಸ್ಬೆಂಡ್ ಫ್ರೆಂಡ್ ಬಂದರು, ಹಾಗಾಗಿ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಅದು ಬ್ಲಾಗ್ ಕಂಟಿನ್ಯೂನೇ ಮಾಡೋಕ್ಕಾಗಿಲ್ಲ. ಇವಾಗ ಟೈಮ್ ಬಂದುಬಿಟ್ಟು 8 ಗಂಟೆ ಆಗಿದೆ. ಅದು ನಿಮ್ಗೆ ಹೇಳೇ ಇಲ್ಲಲ್ವ, ನಾನು ತಟ್ಟೆ ಸ್ಟ್ಯಾಂಡ್ ಹೊಸದು ತಗೊಂಡ್ಬಂದಿದ್ದೀನಿ. ಅದು ಅವಾಗಿಂದ ಬ್ಲಾಗೇ ಮಾಡಿಲ್ಲಲ್ವ, ಹಾಗಾಗಿ ಅದೇ ಇದೆ. ಆಮೇಲೆ ಬಳೆಯಲ್ಲಿ ಮೂರು ಮೂರು ಬಳೆ ಹಾಕ್ಕೊಂಡಿದ್ದೀನಿ. ಆವಾಗಲೇ ಎಷ್ಟೊಂದು ದಿವಸ ಆಯಿತು ಗೊತ್ತಾ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳೋದಲ್ವ, ಆವಾಗಲೇ ಹಾಕ್ಕೊಂಡಿರೋದು. ನನ್ನ ಕೈಯಲ್ಲಿ ಬಳೆನೇ ಒಡೆಯಲ್ಲ, ಬೇಗ ಒಡೆಯಲ್ಲ, ಹಾಗಾಗಿ ಚೆನ್ನಾಗೇ ಇರುತ್ತೆ. ನಾನೇನೇ ಎಲ್ಲ ಥರ ಆದಮೇಲೆ ತೆಗಿಬೇಕು ಅಷ್ಟೇ. ಒಬ್ಬೊಬ್ರ ಕೈಯಲ್ಲಿ ಬೇಗ ಬಳೆ ಒಡೆಯುತ್ತೆ ಅಂತಾರಲ್ವ, ನನ್ನ ಕೈಯಲ್ಲಿ ಒಡೆಯಲ್ಲ. ನಿಮ್ದು ಯಾರ ಕೈಯಲ್ಲಿ ಬೇಗ ಬಳೆ ಒಡೆಯುತ್ತೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಾನು ನೋಡಿ ಬೇಕಾದರೆ ನಾನೇ ಬೇಜಾರಾಗಿದ್ಮೇಲೆ ತೆಗಿಬೇಕು, ಅದು ಅಂತೂ ಒಡೆಯಲ್ಲ. ಏನೋ ಗೊತ್ತಿಲ್ಲ ನನಗೆ, ತುಂಬ ಬಾಳಿಕೆ ಬರುತ್ತೆ ನನ್ನ ಹತ್ರ ಎಲ್ಲನೂ ಅಷ್ಟೇ, ತುಂಬ ಬಾಳಿಕೆ ಬರುತ್ತೆ. ಬೇಗ ಕೆಟ್ಟೋಗಲ್ಲ, ಬೇಗ ಹರಿದೋಗಲ್ಲ, ಬೇಗ ಒಡೆಯಲ್ಲ. ಎಲ್ಲನೂ ಅಷ್ಟೇ, ಸ್ಲಿಪ್ಪರಿಂದ ಹಿಡ್ದು ಬಟ್ಟೆಗಳಿಂದ ಹಿಡ್ದು ಎಲ್ಲ ಏನೂ ಹರಿಯಲ್ಲ. ಅದೊಂದು ನನಗೆ ಪ್ರಾಬ್ಲಮ್. ನಾನೇ ಬೇಜಾರಾದ ಮೇಲೆ ನಾನೇ ತೆಗೆದು ಎಸಿಬೇಕು ಅಷ್ಟೇ. ನಿಮ್ಮದೆಲ್ಲ ಹೇಗೆ ಹೇಗೆ ಅಂಥೇಳಿ ಕಮೆಂಟ್ ಮಾಡಿ. ಒಬ್ಬೊಬ್ರದ್ದು ಬೇಗನೆ ಎಲ್ಲ ಬೇಗ ಹಾಳಾಗಿ ಹೋಗುತ್ತೆ, ಅವ್ರದ್ದೇನು ಪ್ರಾಬ್ಲಮ್ ಇರಲ್ಲ. ಅವ್ರವ್ರದ್ರಲ್ಲಿ ಅದೇ ಒಬ್ಬೊಬ್ರದ್ರಲ್ಲಿ ಇರುತ್ತೆ. ನನ್ನ ಮಗಳದ್ದು ಬೇಗ ಹರಿದೋಗುತ್ತೆ. ನನ್ನ ಮಗಳು ಇವಾಗ ಹಾಕ್ಕೊಂಡಿರೋ ಬಳೆ ಏನಾದರೂ ಗ್ಲಾಸಿನ ಬಳೆ ಹಾಕಿದ್ರೆ 2 ಡೇಸ್ಗೆ ಒಡೆದೇ ಹಾಕಿಬಿಟ್ಟಿರುತ್ತೆ. ಅದು ಹೆಂಗೆ ಒಡೀತೋ ಅದು ಅವಳಿಗೆ ಗೊತ್ತಿರಲ್ಲ, ಒಡೆದೋಗುತ್ತೆ. ಹಾಗೆ ಒಬ್ಬೊಬ್ರದ್ದೇ ಒಂದೊಂದು ಸಲ ಒಡೆಯುತ್ತೆ ಅಷ್ಟೇ. ಇವಾಗ ನೋಡೋಣ ಏನು ಅಡುಗೆ ಮಾಡ್ತೀನಿ ಅಂತೇಳಿ ಗೊತ್ತಿಲ್ಲ, ಮಾಡೋಣ ಏನಾದರೂ ಮಾಡಿ ಊಟ ಮಾಡಿ ಬಿಗ್ ಬಾಸ್ ನೋಡೋಣ. ಇವತ್ತು
ಇವತ್ತು ಇದಲ್ವಾ ಕಿಚನ್ ಜೊತೆ ವಾರದ ಕತೆ ಅಲ್ವಾ, ಇವತ್ತು ಶನಿವಾರ ಆಗಿದ್ದರಿಂದ ನೋಡೋಣ. ಇವತ್ತಿನ ಬ್ಲಾಗಲ್ಲಿ ಏನೂ ಇದ್ದಿಕ್ಕಿಲ್ಲ, ವೆರಿ ಸಿಂಪಲ್. ಇವತ್ತಿನ ಬ್ಲಾಗ್ ಒಂದು ಸಿಂಪಲ್ ಆಗಿತ್ತು. 3 ದಿವಸದ ಬ್ಲಾಗ್ ಮಾಡಿದ್ದೀನಿ. ಆದರೆ ಮುಂದೆ ಮಾಡುವಂಥ ಮೊದಲು ಮಾಡ್ತಿದ್ನಲ್ಲ ಆ ಥರ ಮಾಡೋಕ್ಕಾಗ್ತಾಯಿಲ್ಲ, ಡೈಲಿ ಬ್ಲಾಗ್ಸ್ ಏನೂ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ, ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಎರಡಾಯಿತು ಈ ವಾರ. ನೆಕ್ಸ್ಟು ಹೇಳ್ಬೇಕಂದ್ರೆ ಬರೀ ಎರಡೇ ಎರಡು ಹಾಕಿದ್ದೀನಿ. ಮುಂದಿನ ವಾರ ಹಾಕೋಕ್ಕಾದ್ರೂ ಟ್ರೈ ಮಾಡಬೇಕು, ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿನೂ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ನಾಳೆ ನಮ್ಮ ವ್ಲಾಗ್ ಜೊತೆ ಸಿಗೋಣ. Bye, thank you for watching, good night. ಇನ್ನೇನು ಊಟ ಮಾಡಿ ಎಲ್ಲರೂ ಮಲಿಕೊಂಡಿರ್ತೀರ, ಅವಾಗಲೇ 8:15 ಆಗಿದೆ ಟೈಮು, ಎಲ್ಲ ಮಲಿಕೊಂಡಿರ್ತೀರ ಅಲ್ವಾ? ಹಾಗಾಗಿ ಗುಡ್ ನೈಟ್, ಬಾಯ್ ಬಾಯ್. ನಾಳೆ ನಮ್ಮ ಬ್ಲಾಗ್ ಜೊತೆ, ನಾಳೆ ಒಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ಸಿಗ್ತೀನಿ. ನಾಳೆ ಖಂಡಿತವಾಗ್ಲೂ ಏನೋ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಅದೇನು ಎತ್ತ ಅಂಥೇಳಿ ನಾಳೆ ಬ್ಲಾಗ್ ಖಂಡಿತವಾಗ್ಲೂ ನೋಡಿ, ಸರಿನಾ? ಬಾಯ್.